ಸಾಲ ಸುಂದ ಸುಂದ ಮಾಡಿ ಬ್ಯಾಂಕಿನಾಗ ದುಡ್ಡು ಬಂಗಾರ ಎಲ್ಲ ಅಡವಿಟ್ಟು ಸಾಲ ತೊಗೊಂಡು ಕೆಲಸ ಮಾಡಿ ಮುಕ್ತಾಯ ಮಾಡಿದ್ರು ಒಂದ್ ವರ್ಷ ನಾಲ್ಕು ತಿಂಗಳ ಬಿಲ್ ಬರ್ತಾ ಇಲ್ಲ ನಾವ್ ಎಷ್ಟಂತ ಹೋರಾಡಂದ್ರಿ ಎಷ್ಟಂತ ಕೇಳೋಣ ಕೇಳಿ ಕೇಳಿ ಇವ ಇವಾಗ ಭ್ರಷ್ಟಾಧಿಕಾರಿ ಒಬ್ಬವಾ ಮಾಡಿ ಮಾಡಿ ಹೇಳ್ತೀನೋ ಕಾರವಾರ ಮಾಡಿ ಇವ ಟ್ರಾನ್ಸ್ಫರ್ ತಗೊಂಡು ಹೋದಾರಿ ನಾವನ್ ಪಿದಿ ಪಾಲಿಗೆ ದುಡಿದಾರಿ ನಾವ್ ಯಾರ ಕೇಳೋನ್ ಹೇಳ್ರಿ ಇವಾಗ ಯಾರ ಕೇಳಬೇಕು ಹೋಲಾವ ಹೇಳ್ತಿಂದ ಹೋಲಾ ಮಾಡ್ಕೊಂಡು ಎಂಟು ತಿಂಗಳಿಂದ ಮಹಾನಗರ ಪಾಲಿಕೆಯ ಆರ್ಥಿಕ ಸ್ಥಿತಿ ದಿನೇ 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 ಹಾಳಾಗ್ತಾ ಬರ್ತಾ ಇದೆ ಅಂತ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಕಳೆದ ಸಾರಿ ಬಜೆಟ್ ನಲ್ಲಿ ಹದಿನೈದು ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಬಜೆಟ್ ಅನ್ನು ಮಂಡೆ ಮಾಡಿದ್ದಾರೆ ಎಲ್ಲಾ ಭಾಗ ಎಲ್ಲಾ ವಿಭಾಗಗಳನ್ನು ಸೇರಿಸಿ ಮಾಡಿದ್ದಾರೆ ಅಂತ ಅವರು ಮತ್ತು ನಿನ್ನೆ ಹೇಳ್ತಾ ಇದ್ರು ಆದರೂ ಕೂಡ ಪಾಲಿಕೆಯಲ್ಲಿ ದುಡ್ಡು ಇದ್ರು ಕೂಡ ಮಹಾನಗರ ಪಾಲಿಕೆ ಗುತ್ತಿಗೆದಾರರಿಗೆ ದುಡ್ಡನ್ನು ಕೊಡಲು ಯಾವ ಉದ್ದೇಶ ಇಟ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ ಆ ಉದ್ದೇಶಕ್ಕಾಗಿ ನಮಗೆ ಬರಬೇಕಂತ ನಾಲ್ಕು ಮೂವತ್ತು ಕೋಟಿ ಅಪ್ರಾಕ್ಸಿಮೇಟ್ ಓವರ್ ಟೆಂಡರ್ ಕೆಲಸಗಳು ಕೇಳಿ ನಾಲ್ಕು ಮೂವತ್ತು ಕೋಟಿ ರೂಪಾಯಿ ಒಳಗೆ ನಾವು ಒಂದು ಮೆಟಿಂಗ್ ನಾವು ನೋಡ್ರಿ ಇಷ್ಟು ದುಡ್ಡು ಬಾಳಿದೆ ಆಯುಕ್ತಾರೆ ಪ್ಲೀಸ್ ದಯವಿಟ್ಟು ಸಿಒ ನೀವು ನಮಗೆ ಕೋಟಿ ಪಾಲಿಸಿ ನೀ ಮಾಡ್ರಿ ಯಥಾವತ್ತಾಗಿ ಮತ್ತೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ನಮಗೆ ಸಾಲ್ಗಾರರ ಕಿರಿಕಿರಿ ಬ್ಯಾಂಕ್ ಕ್ರಾಫ್ಟ್ ಆಮೇಲೆ ಅರಾಜು ಪ್ರಕ್ರಿಯೆ ಅವಂತ ಹೆಂಡತಿ ಮಕ್ಕಳ ಒಡವೆಲ್ಲ ಹರಾಜ್ಗಡ್ತಾ ಇದಾರೆ ಇನ್ನ ಮುಂತಾದ ಅನೇಕ ಓಡಿ ಖಾಲಿ ತಲೆ ಕಿರಿಕಿರಿ ಮುಂತಾದ ತೊಂದರೆಗಳಿಂದ ಬೇಸತ್ತು ಸರ್ ಒಂದು ನೂರು ಕೋಟಿ ಕೊಟ್ಟರೆ ಸುಮಾರು ನೂರ ಕೋಟಿ ಜನ ನಾವು ಕೆಲಸ ಮಾಡ್ತಿದ್ರೆ ಎಲ್ಲರ ಸಾಲ ಬಹುತೇಕ ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಮಠ ನಾವು ತೀರ್ಸ್ಕೋಬಹುದು ಅಂತ ನಾವು ಅವ್ರು ಕೇಳಿದ್ವಿ ಅವ್ರು ಏನಂದ್ರು ನಮ್ಮ ಹತ್ರ ದುಡ್ಡು ಇಲ್ಲ ಅಂತೇಳಿ ಯಾವ್ದೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ನಮ್ಗೆ ದುಡ್ಡು ಕೊಡಾಕ ನಿರಾಕರಣೆ ಮಾಡಿದ್ವಿ ಕಾರಣಕ್ಕ ಇವತ್ತ ಹುಬ್ಬಳ್ಳಿಗೌಡ ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ನಾನು ಎಲ್ಲರ ಪರವಾಗಿ ಇವತ್ತು ಮುಷ್ಕರ ಮಾಡ್ತಾ ಕೂತಿದೀವಿ ಇವತ್ತು ಎರಡನೇ ದಿನ ಈ ಮಧ್ಯದಲ್ಲಿ ಅನೇಕ ಜನಪ್ರತಿನಿಧಿಗಳು ಬಂದು ನಮಗೆ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟರು ಬೆಂಬಲ ಕೊಡ್ತಾನೆ ಇದ್ದಾರೆ ಮುಂದಿನ ಕೊಡ್ತಾರಂತೆ ಮತ್ತು ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕರ ಭಯವರು ಕೂಡ ಬಂದು ನಮ್ಮ ಗುತ್ತಿಗೆದಾರ ಸಮಸ್ಯೆಗಳ ಬಗ್ಗೆ ಆ ಸಿಇಒ ಮತ್ತು ನಮ್ಮ ಮಾನ್ಯ ಆಯುಕ್ತರನ್ನು ತರಾಟೆಗೆ ತೆಗೆದುಕೊಂಡಿದ್ದು ಈಗ ತಾನೇ ಮನೆಗೆ ಸುದ್ದಿ ಬಂತು ಅದಕ್ಕಾಗಿ ನಾವು ಮುಷ್ಕರವನ್ನು ಪ್ರಾರಂಭಿಸಿದ್ದೇವೆ ನೋಡಿ ನಾವು ಇಲ್ಲೇ ವಾಸ್ತವವಾಗಿ ಬಂದಿರೋದು ದುಡಿಮೆ ಮಾಡಿ ಬದುಕೋಕೆ ಈ ರಾಜಕೀಯ ಈ ಟ್ರಾನ್ಸ್ಫರ್ ಇವೆಲ್ಲ ನಮಗ್ ಸಂಬಂಧ ಪಡೋಲ್ಲ ನೋಡ್ರಿ ವಿಶೇಷವಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಎಲ್ಲೇ ತನ್ನ ಕಳ್ಳತನ ವರ್ಗ ಬದ ಒಬ್ಬ ಟ್ರಾನ್ಸ್ಫರ್ ಆರ್ಡರ್ ತಂದು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂತ ಅದಕ್ಕೆ ನಮ್ಗೆ ಏನ್ ಸಂಬಂಧ ತಾನ ಮಾಡಿದ ತಪ್ಪ ತಾನಂಬ ಉಪ್ಪು ತಿಂದು ನೀರು ಕುಡಿಲೇಬೇಕಂತ ಗಾದೆ ಇದೆ ಅದೇ ರೀತಿ ಅವ್ರವ್ರು ಮಾಡಿದ ಪಾಪ ಅವ್ರ ಮಾಡಿದ ತಪ್ಪವ್ಳ ತಿಂತಾ ತಿಂತರ್ತಾವ್ ಈ ನಾವು ಟ್ರಾನ್ಸ್ಫರ್ ಬಗ್ಗೆ ಆಗ್ಲಿ ಅಥವಾ ರಾಜಕೀಯ ಬಗ್ಗೆ ಆಗ್ಲಿ ನಾವು ಯಾವುದು ಹಸ್ತಕ್ಷೇಪ ಸಂಬಂಧಪಟ್ಟ ಒಂದೇ ಜಾತಿ ನಮ್ದು ಗೊತ್ತಿಗೆ ಕೆಲಸ ಮಾಡಿ ನಿನ್ನ ಕುಟುಂಬ ನಿರ್ವಹಣೆ ಪಾಲಿಕೆ ಜನತೆಗೆ ಮೂಲಭೂತ ಸೌಕರ್ಯನ ಜೊತೆಗೆ ಮಹಾನಗರ ಪಾಲಿಕೆಯನ್ನು ಹೆಚ್ಚೆಚ್ಚಾಗಿ ಒಂದು ಮಾದರಿಯ ಪಾಲಿಕೆಯನ್ನಾಗಿ ಮಾಡೋ ನಿಟ್ಟಿನ ನಾವು ಕೆಲಸ ಮಾಡ್ತಾ ಹೋರಾಟ ಮಾಡ್ತಾ ಇದ್ವಿ ಈಗ ಇದು ಪುಷ್ಕರ ಎರಡನೇ ದಿನದ ಎರಡನೇ ದಿನದ ಮುಷ್ಕರ ಇದು ಆ ಇದು ಹಲವರ್ದಿಷ್ಟ ಮುಷ್ಕರ ನಾಳೆ ದಿನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಡಿ ಸಿಗಳು ಆಮೇಲೆ ಮತ್ತೆ ಆರ್ ಸಿಗಳು ಬಗ್ಗೆ ಎಲ್ಲ ನಾವು ಮಾಹಿತಿ ಕೊಟ್ಟಿದ್ವಿ ತೊಂದರೆ ಆಗಿದೆ ಅಂತೇಳಿ ಅವರು ಬರುವುದಕ್ಕೆ ಅಥವಾ ನಮ್ಮ ಸಮಸ್ಯೆಗಳನ್ನು ಪರಿಹಾರ ನೀಡಲಿಕ್ಕೆ ಬರ್ತಾ ಇದೆ ಅಂತ ನಾವು ನಂಬಿದ್ದೇವೆ ಅವರು ಬಂದು ನಮಗೆ ಪರಿಹಾರ ಮಾಡಿದ್ರಂದೇ ಮುಷ್ಕರ ನಿಲ್ಲುತ್ತೆ ಇಲ್ಲಾಂದ್ರೆ ನಮ್ಮ ನಾಳುವ ಕರ್ನಾಟಕ ರಾಜ್ಯವ ನಾಳುವ ನಮ್ಮೆಲ್ಲರೂ ದೊರೆಯಾದಂತ ಸಿದ್ದರಾಮಯ್ಯ ಕಿಲ್ಗೆ ಮುಟ್ಟಿಸ್ತೀವಿ ರಾಜ್ಯಪಾಲರಿಗೂ ಮುಟ್ಟಿಸ್ತೀವಿ ನಮ್ಮ ಕುಟುಂಬ ಬೀದಿಗೆ ಬರಬಾರ್ದಂದ್ರ ನಾವು ಬೀದಿಗೆ ಆಲ್ರೆಡಿ ಬಂದಿದೀವಿ ನಾವು ಬಂದಿವಂತ ನಮ್ ಕುಟುಂಬ ನಮ್ಮ ಮಕ್ಕಳು ಬರಬಾರ್ದಂತ ನಾವು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ ಸರ್ ನನ್ನ ಹೆಸರು ಪಂಪಣ್ಣ ಐ ಅಂತೇಳಿ ದಾವಣ ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಪರಸ್ವತಿ ಇಲ್ಲಿ ಅಂದ್ರ ನಾವ್ ಯಾರ ಕಷ್ಟ ಹೇಳ್ಕೊಳ್ರಿ ನಮಗ ಟೆಂಡರ್ ಕರೆದು ಕೆಲ್ಸ ಕೊಟ್ಟು ಕೆಲ್ಸ ಮಾಡಿಸ್ಕೊಂಡು ವರ್ಷಾಂಗಟ್ಲ ಬಿಲ್ ಪೇ ಮಾಡ್ತಾ ಇಲ್ಲ ನಾವು ಸಂಕಟದೊಳಗೆ ಬಿದ್ದೇವ್ರಿ ಮುಷ್ಕರ ಹಾಕೊಂಡ್ ಬಂದು ನ್ಯಾಯ ದೊರಕಿಸ್ಕೊಡ್ರಿ ಅಂತ ಬಂದ್ ಕುಂತೇವ್ರಿ ನಮ್ಗೆ ಯಾರು ಕೇಳೋರಿಲ್ಲ ಇಂತ ನಮ್ಮ ಹೆಂಡರು ಮಕ್ಕಳು ಬೀದಿ ಪಾಲ ಆಗೋ ಸಂಭವ ಅದ ಸಾಲ ಸುಂದ ಸುಂದ ಮಾಡಿ ಬ್ಯಾಂಕ್ನಾಗ ದುಡ್ಡ ಬಂಗಾರ ಎಲ್ಲ ಅಡವಿಟ್ಟು ಸಾಲ ತೋಡಿ ಕೆಲಸ ಮಾಡಿ ಮುಕ್ತ ಮಾಡಿದ್ರು ಒಂದ್ ವರ್ಷ ನಾಲ್ಕು ತಿಂಗಳ ನಮಗ್ ಬಿಲ್ ಬರ್ತಾ ಇಲ್ಲ ಯಾಕ ಬರ್ತಾ ಇಲ್ರಿ ದುಡ್ಡು ಎಲ್ಲೋತು ದುಡ್ ಎಲ್ಲಿ ಹೋಯ್ತು ದುಡ್ಡು ಎಲ್ಲಿ ಹೋಯ್ತು ಸ್ಟ್ಯಾಂಡ್ರ ಯಾವ ಹೆಂಗ ಕರ್ದ್ರಿ ಕೊಡುವಂತ ತೇರಿ ನಿಮ್ ಕಡೆ ಇಲ್ವಾ ದುಡ್ಡು ಕೊಡ್ಬೇಕಲ್ವಾ ಯಾವ ರೀತಿ ದುಡ್ಡು ಕೊಡ್ತೀರಿ ಕೊಡ್ರಿ ನಾವು ಮುಷ್ಕರ ನಾವು ದುಡ್ಡು ಕೇಳ ದುಡ್ಡು ಕೊಡ್ರಿ ಕೊಡ್ರಿ ನಮಗ್ ದುಡ್ಡು ದುಡ್ಡ ಎಲ್ಲ ಎಲ್ಲೋಯ್ತು ಹುಬ್ಬಳ್ಳಿಗ ಅದ ದೊಡ್ಡದ್ದು ನೋಡ್ರಿ ಕರ್ನಾಟಕದ ಕರ್ನಾಟಕದೊಳಗೆ ಫಸ್ಟ್ ಬೆಂಗ್ಳೂರು ಸೆಕೆಂಡ್ ಹುಬ್ಳಿ ಅಂತಾರ ದೊಡ್ಡ ಸಿಟಿ ಅಂತಾರ ದೊಡ್ಡ ಸಿಟಿ ಒಳಗ ಆದ ತುಂಬಿ ತುಳಕಾಕತೈತಿ ತುಳಕಿದ್ರು ನಮ್ ಕೊಡಗ ರೊಕ್ಕ ಇಲ್ಲ ಕೆಲಸ ಮಾಡ್ಸ್ಕೊಂಡ್ರು ಮುಖಳ ಕೆಲಸ ನಿಂತ ಹಗಲಿ ರಾತ್ರಿ ನಿಂತ ಎಲ್ಲಾ ಮಾಡ್ಸ್ಕೊಂಡ್ರು ಯಾರೊಬ್ರು ಅಂದ್ರೆ ಹಗಲಿ ರಾತ್ರಿ ನಿಂತ ರೋಡ್ ಕ್ಲೀನ್ ಎಲ್ಲಾ ಸ್ವಚ್ಛ ಡಟ್ರು ನೀರು ಏನ್ ಬೇಕು ಎಲ್ಲಾ ಬೀದಿ ದೀಪಗಳು ಎಲ್ಲಾನು ಮಾಡ್ಬೇಕ ರೊಕ್ಕ ಕೇಳಕ್ ಹೋದ್ರ ಇಲ್ಲ ಇಲ್ಲ ಮುಂದಿನ ತಿಂಗಳ ಹಚ್ಚಿ ತಿಂಗಳ ಮುಂದಿನ ತಿಂಗಳ ನಾಲ್ಕು ತಿಂಗಳ ಐ ತಿಂಗಳ ಹಿಂಗೆ ದು ದುಡ್ಕೊಂಡ್ ದುಡ್ಕೊಂಡು ಬಿಡ್ಕೊಂಡ್ ಬಂದು ಒಂದ್ ವರ್ಷ ನಾಲ್ಕು ತಿಂಗಳಾತ್ರಿ ನಮಗ್ ಬಿಲ್ ಇಲ್ಲ ಎಷ್ಟಂತ ಹೋರಾಡೋನ್ರಿ ಎಷ್ಟಂತ ಕೇಳೋನು ಕೇಳಿ ಕೇಳಿ ಸಾಕ್ರಿ ಇವ ಅಧಿಕಾರಿ ಒಬ್ಬವ್ ಮಾಡಿ ಮಾಡಿ ಹೇಳ್ತೀನೋ ಕಾರವಾರ ಮಾಡಿ ಇವ್ ಟ್ರಾನ್ಸ್ಫರ್ ತಗೊಂಡು ಹೋದಾರಿ ನಮ್ಮನ್ ಬೀದಿ ಪಾಲಿಗೆ ದುಡಿದಾರಿ ನಾವ್ ಯಾರ ಕೇಳೋನು ಹೇಳ್ರಿ ಇವ್ ಯಾರ ಕೇಳಬೇಕು ಹೋಲಾವ ಹೇಳ್ತೀನಿ ಹೋಲಾ ಮಾಡ್ಕೊಂಡು ನಮ್ಮ ರೊಕ್ಕ ಕೊಡೋರು ಯಾರ್ರಿ ಯಾರು ಕೊಡ್ಬೇಕ್ರಿ ಇಲ್ಲ ಇಲ್ಲ ರೊಕ್ಕಾನು ಇಲ್ಲ ಹಣನು ಇಲ್ಲ ಈ ಗುಣಾನು ಇಲ್ಲ ನಾವು ಮುಸ್ಕರ ಕುಂತ ಬಂಬಡ ಹೊಡೆ ಹಾಕತ್ತೇವ್ರಿ ಕೇಳೋರಿಲ್ಲ ಅದಕ್ಕ ತಮಗ ಮಾಧ್ಯಮದವ್ರಿಗ ನೆಚ್ಚೇವಿ ತಾವು ಎಲ್ಲರಿಗ ಅವ್ರ ತಕ್ಷಣ ಇದಕ್ಕ ಅಧಿಕಾರಿಗಳ ತಿಳಿಸಿ ನಮಗ ಮುಸ್ಕಾರ ಮಾಡಿದಂತ ಗುತ್ತಿಗೆದಾರರಿಗೆ ಹಣ ಪಾವತಿಸಿ ಮಾಡಿ ಕೊಡ್ಬೇಕಂತ ತಮ್ಮೆಲ್ಲರ ಮೂಲಕ ನಾವು ಕೊಡ್ತಾ ಇದ್ದೇನೆ ನನ್ನ ಹೆಸರು ಮೋಹನ್ ಗೌಡರು ಗುತ್ತಿಗೆದಾರ ಸಂಘದ ಅಧ್ಯಕ್ಷರೇ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ